ಟೂ ತೌಸಂಡ್ ಫೋರ್ಟೀನ್ ಇರಬೇಕು ಅಂದರೆ ನಮ್ಮದು ಐರಾವತ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಸರ್ ಮನೇಲಿ ಬಂದು ನನಗೆ ನೆಕ್ಸ್ಟ್ ಸಿನಿಮಾ ಮಾಡ್ಕೊಳ್ಬೇಕು ಧ್ರುವ ಅವ್ರ ಜೊತೆಲಿ ಅಂತಂತಂದ್ಬಿಟ್ಟು ಒಂದು ಅಡ್ವಾನ್ಸ್ ಕೊಟ್ಟಾರೆ ಎಷ್ಟು ಇಪ್ಪತ್ತೆರಡುವರೆ ಲಕ್ಷ ಅದಾದಮೇಲೆ ಐರಾವತ ಮುಗಿಯ್ರೆ ಮುಗಿದಾದ್ಮೇಲೆ ಅವರು ಅವ್ರಿಗೆ ನಾನೇ ಕಾಲ್ ಮಾಡ್ತೀನಿ ಸಿನಿಮಾ ಮುಗಿದಿದೆ ಇವಾಗ ಶುರು ಮಾಡೋಣ ಅಂತಂದ್ಬಿಟ್ಟು ಓಕೆ ನೀವು ಎಲ್ಲ ಕತೆ ಎಲ್ಲಾನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಮಾಡೋಣ ಅಂತ ಸರಿ ನನ್ನ ಆಫೀಸಲ್ಲಿ ಒಂದು ಎಂಟು ಒಂಬತ್ತು ತಿಂಗಳು ಕೆಲಸ ಮಾಡ್ತೀನಿ ರೆಡಿ ಆದ್ಮೇಲೆ ಅವ್ರ ಕಡೆಯಿಂದ ಹೀರೋ ಡೇಟ್ಸ್ ಅಂದ್ರೆ ಈಗ ಪ್ರೊಡ್ಯೂಸರ್ ಆದವರು ಅವ್ರ ಕಡೆಯಿಂದ ನಮ್ಗೆ ನಮ್ ಕೆಲಸ ಏನಿರುತ್ತೆ ಕಡೆ ಬರೆಯೋದು ಡೈರೆಕ್ಷನ್ ಮಾಡೋದು ಅದೇ ಇರುತ್ತೆ ಪ್ರೊಡ್ಯೂಸರ್ ಆದವರು ಡೇಟ್ಸ್ಗಳನ್ನ ತಗೊಂಡ್ಬರ್ಬೇಕು ಅವ್ರ ಕಡೆಯಿಂದ ಅದನ್ನ ತರಕ್ ಆಗ್ಲಿಲ್ಲ ಒಂದು ವರ್ಷ ಎಂಟೊಂಬತ್ ತಿಂಗಳಾಯ್ತು ತಿರುಗಿ ಒಂದು ವರ್ಷ ಆಯ್ತು ಒಂದೂವರೆ ವರ್ಷ ಆಯ್ತು ಒಂದುವರೆ ವರ್ಷದವರೆಗೂ ಬರ್ತೀನಿ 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 ಅಂತ ಅನ್ಕೊಂಡು ಒಂದ್ ಹದಿನೈದು ದಿನ ಒಂದ್ ತಿಂಗಳು ಈ ತರ ಕಾಯಿಸ್ಕೊಂಡು ಕಾಯಿಸ್ಕೊಂಡ್ ಒಂದು ವರ್ಷ ನಾಲ್ಕು ತಿಂಗಳು ನಾವು ವೆಯ್ಟ್ ಮಾಡಿದೀವಿ ಅವ್ರಿಗೋಸ್ಕರ ಯಾವ್ದು ಐರಾವ್ ಅದಾದ ಮೇಲೆ ಆ ವ್ಯಕ್ತಿ ಕೇಳಿದಾಗ ಇಲ್ಲ ನೀವ್ ಯಾವ್ದಾದ್ರು ಬೇರೆ ಸಿನಿಮಾ ಮಾಡ್ಕೊಳ್ಳಿ ಈಗ ಸದ್ಯಕ್ಕೆ ನಾನು ಮಾಡಲ್ಲ ಅಂತ ಅನ್ಬಿಟ್ಟು ಅಂತ ಈ ಒಂದು ವರ್ಷ ನಾಲ್ಕು ತಿಂಗಳು ಆದ್ಮೇಲೆ ನಾನು ಕಿಸ್ ಶುರು ಮಾಡ್ತೀನಿ ಕಿಸ್ ಸಿನಿಮಾ ಇದೆಲ್ಲ ಆಗಿ ಕರೋನಾ ಟೈಮ್ ಅಲ್ಲಿ ನನ್ನ ಹತ್ರ ಬಂದು ಇಲ್ಲ ನನಗೆ ತುಂಬಾ ಪ್ರಾಬ್ಲಮ್ ಇದೆ ನನಗೆ ದುಡ್ಡು ಬೇಕು ಅಂತ ಕೇಳಿದಾಗ ಅದತ್ರ ಎಂಟೂವರೆ ಲಕ್ಷನೋ ಒಂಬತ್ತು ಲಕ್ಷನೋ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ಬಿಟ್ಟು ಮಿಕ್ಕಿದ ದುಡ್ಡನ್ನ ಆಫೀಸ್ ಖರ್ಚಿಗೆ ಯಾವ್ದಕ್ಕೂ ಹುಡುಗರುಗಳಿಗಾಗ್ಲಿ ಅಸ್ಟೆಂಟ್ ಏರ್ಟ್ರುಗಾಗ್ಲಿ ಯಾವ್ದಕ್ಕೂ ದುಡ್ಡು ಕೊಟ್ಟಿರಲ್ಲ ಅವ್ರಿಗೆಲ್ಲ ನಾನು ಸಿನಿಮಾನೆ ಮಾಡಿಲ್ವಲ್ಲ ಯಾಕೆ ಕೊಡ್ಬೇಕು ಯಾಕೆ ಕೊಡ್ಬೇಕು ಅಂತ ಎಲ್ಲಾರ್ಗು ನಾನು ಪೇ ಮಾಡಿದ್ದೆ ಅಮೌಂಟ್ ನ ಆ ಪೇ ಮಾಡಿದ್ದ ಅಮೌಂಟ್ ಏನಿತ್ತು ಆ ಅಮೌಂಟ್ ನ ಡಿಡೆಕ್ಟ್ ಮಾಡಿ ಏತ್ ಅಂಡ್ ಹಾಫ್ ಲ್ಯಾಕ್ಸ್ ನೈನ್ ಲ್ಯಾಕ್ಸ್ ಅವ್ರಿಗೆ ವಾಪಸ್ ಕೊಟ್ಟಿರ್ತೀವಿ ಇದಾದ್ಮೇಲೆ ಕರೋನಾ ಮುಗ್ದಾದ್ಮೇಲೆ ಇಲ್ಲ ನನಗ್ ಕಷ್ಟ ಇದೆ ಪ್ರತಿ ತಿಂಗಳು ಬರೋದು ನನ್ಗೆ ಗೆ ಬಾಡಿಗೆ ಕಟ್ಟಬೇಕು ಐವತ್ತು ಸಾವಿರ ಕೊಡಿ ಇದಕ್ಕೂ ಕಟ್ಬೇಕು ಒಂದ್ ಲಕ್ಷ ಕೊಡಿ ಅದಕ್ಕೆ ಕೊಡಿ ಇಲ್ಲ ನನಗೆ ದುಡ್ಡು ಬೇಕಂತ ಬಂದು ಮನೆ ಹತ್ರ ಬಂದು ಹೋಗಿ ಮನೆ ಹತ್ರ ಅಂದ್ರೆ ನಾನು ಆಫೀಸ್ ಬಂದು ಕೂತ್ಕೊಡೋರು ಅವಾಗ್ನು ಕೂಡ ಒಂದ್ ಐವತ್ ಸಾವಿರ ಒಂದ್ ಲಕ್ಷ ಈ ತರದ್ರು ಕೊಟ್ಟಿದ್ವಿ ಇದಾದ್ಮೇಲೆ ತುಂಬಾ ಟಾರ್ಚರ್ ಮಾಡಕ್ ಶುರು ಮಾಡೋದು ಇಲ್ಲ ನಾವು ಸಿನಿಮಾ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಖರ್ಚಾಗಿದೆ ಅದನ್ನ ನಿಮ್ಗೆ ಹೇಳೇ ಕೊಟ್ಟಿದ್ದೀನಿ ಕೊಟ್ಟಿದ್ದೀನ ಒಪ್ಕೊಂಡು ಹೋದ್ರು ಬಟ್ ಅದಾದ್ಮೇಲೆ ಯಾರೋ ಒಂದ್ ಇಬ್ರು ಕರ್ಕೊಂಡ್ ಬರೋರು ಆಫೀಸ್ ಹತ್ರ ಬಂದ್ ಇದ್ ಮಾಡೋರು ಆಫೀಸ್ ಹತ್ರ ಬಂದೆಲ್ಲ ನ್ಯೂಸೆನ್ಸ್ ಸೆನ್ಸ್ ಮಾಡಬೇಡಿ ನೀವು ಈ ತರದ್ದೆಲ್ಲ ಚೆನ್ನಾಗಿರೋ ನೀವೇನ್ ಕೊಟ್ಟಿದ್ರಿ ಏನೇನಿತ್ತು ಎಲ್ಲಾನು ಲೆಕ್ಕ ಹಾಕಿ ಕೊಟ್ಟಿದ್ದೀನಿ ಅಂತ ಹೇಳಿ ಒಂದಿನ ಕಳ್ಸಾದ್ಮೇಲೆ ಫೋನ್ ಮಾಡಕ್ ಮಾಡಕ್ ಶುರು ಮಾಡೋರು ನಾನ್ ಶೂಟಿಂಗ್ ಅಲ್ಲಿ ಇರ್ತಾ ಇದ್ದೀನಿ ಇನ್ನೊಂದ್ ಕಡೆ ಇರ್ತಾ ಇದ್ರೆ ನಾನ್ ಫೋನ್ ತೆಗಿತಾ ಇಲ್ಲ ಅದಾದ್ಮೇಲೆ ನಿನ್ನೆನೆ ಈ ವಿಚಾರ ಬಂದಿತ್ತು ಆಕ್ಚುಲಿ ನಾನ್ ತ್ರೀ ಡೇಸ್ ಆಗಿತ್ತು ವಾರಣಾಸಿ ಲಕ್ಷ್ಮೀ ಶೂಟಿಂಗ್ ಹೋಗಿ ಇವತ್ ಮಾರ್ನಿಂಗ್ ಗೆ ಬಂದಿರೋದು ಅದಕ್ಕೆ ಬಂದು ಇದು ನಡೆದಿರೋ ವಿಚಾರ ನನಗೂ ಅವರು ಥರದ ಯಾವುದೋ ಅಪಾಯಿಂಟ್ಮೆಂಟ್ ತಗೊಳಕ್ ದುಡ್ಡು ಕೊಟ್ಟೆ ಅಂತ ಹೇಳಿದರೆ ನನ್ನ ರಿಜಿಸ್ಟ್ರೇಷನ್ ಏನಾದರೂ ಅಪಾಯಿಂಟ್ಮೆಂಟ್ ಇದ್ರೆ ನಾಳೆ ಬೆಳಗ್ಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ ಏನಾದ್ರು ತಗೊಳಕ ಏನಾದ್ರು ದುಡ್ಡು ಕೊಟ್ಟಿದ್ರು ಈ ತರದ್ದು ನಾನು ಮೋಸ್ಟ್ಲಿ ನನಗೆ ಆ ವಿಡಿಯೋನ ನೋಡಿದಾಗ ನನ್ನ ವಾರಾಣಸಿಗಿದ್ದಾಗ ಯಾರೋ ಕಳಿಸಿದ್ರು ಮಾನಸಿಕವಾಗಿ ಏನೋ ಪ್ರಾಬ್ಲಮ್ ಇರಬೇಕು ಆ ವ್ಯಕ್ತಿಗೆ ಅಂತ ಅನ್ಕೋತೀನಿ ಯಾಕೆ ಅಂತಂದ್ರೆ ನನ್ನ ನನ್ನೊಬ್ರು ಬಗ್ಗೆ ಮಾತಾಡಿಲ್ಲ ಪ್ರೇಮ್ ಸರ್ ಬಗ್ಗೆ ಮಾತಾಡಿದ್ದಾರೆ ಅಪ್ಪು ಸಾರ್ ಬಗ್ಗೆ ಮಾತಾಡಿದ್ದಾರೆ ಮತ್ತೆ ಡಿ ಕೆ ಸಾರ್ ಡಿ ಕೆ ಶಿವಕುಮಾರ್ ಸಾರ್ ಬಗ್ಗೆ ಮಾತಾಡಿದ್ದಾರೆ ಆಮೇಲೆ ಶ್ರೀಕಾಂತ್ ಸಾರ್ ಬಗ್ಗೆ ಮಾತಾಡಿದ್ದಾರೆ ನಮ್ಮ ಧ್ರುವನ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ ಧ್ರುವನ್ ಬಗ್ಗೆ ಮಾತಾಡೋದು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಆಗಿದೆ ಅಂತಂದ್ರೆ ಅವನಿಂದ ಎರಡು ಸಿನಿಮಾ ಅವ್ರು ಮಾಡಿರೋ ಬಹದ್ದೂರ್ ಆಗ್ಬೋದು ಇನ್ನೊಂದು ಬರ್ಜರಿ ಆಗ್ಬೋದು ಅದರಿಂದ ಅವ್ರಿಗೆ ಕೋಟಿ ರೂಪಾಯಿ ದುಡ್ಡು ಬಂದಿದೆ ಯಾಕೆ ಅಂದ್ರೆ ಅವ್ರನ್ನ ನೋಡಿದಾಗ ಹೇಳೋ ಫಸ್ಟ್ ಕ್ವೆಶನ್ ಹೋಗಿ ಮಾತಾಡ್ತಾ ಇದ್ದಾರೆ ಹಂಗೆ ಮಾತಾಡಿಸ್ಬೇಕು ನಮ್ಮ ಹತ್ರ ದುಡ್ಡೇ ಕೇಳ್ಬೇಕು ಅಂತಂದ್ರೆ ಲೀಗಲ್ ವೇಳು ಹೋಗ್ಬೋದು ಇಲ್ಲ ಅವ್ರ ಬ್ಯಾಂಕ್ ತ್ರೂನಿ ಕೊಟ್ಟಿರೋದ್ರಿಂದ ನಮ್ಮನ್ನ ಬ್ಯಾಂಕ್ ಯಾವ ಮುಖಾಂತರ ಗಟ್ಟಾದ್ರೂ ಕೇಳ್ಬೋದು ಇದೆಲ್ಲ ಸೆನ್ಸ್ ಅನ್ಸರಿಸ್ತಾ